ಪ್ರಜಾವಾಣಿ ಸಿನಿ ಸಮ್ಮಾನ ಮೂರನೇ ವರ್ಷ ಈ ರೀತಿ ಒಂದು ಅವಾರ್ಡ್ ಫಂಕ್ಷನ್ ಮಾಡೋದು ಇಟ್ಸ್ ಎನ್ಕರೇಜಿಂಗ್ ಫಾರ್ ಎಲ್ ದ ಯಂಗ್ಸ್ಟರ್ಸ್ ಪ್ರಜಾವಾಣಿ ಅನ್ನೋ ಸಂಸ್ಥೆ ನಮಗೆ ಒಂದು ಅವಾರ್ಡ್ ಕೊಡ್ತಾ ಇದೆ ಅಂದಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ನಮ್ಮ ಜೀವನದ ಒಂದು ಭಾಗ ಪ್ರಜಾವಾಣಿ ಅಂತ ಹೇಳ್ಬೋದು ಖುಷಿ ಪ್ರಜಾವಾಣಿ ಅವಾರ್ಡ್ ಮೇಲೆ ಫಸ್ಟ್ ಕನ್ನಡ ಅವಾರ್ಡ್ ಅಲ್ಲಿ ಹ್ಯಾಪಿಗೊಂಡ್ವಿ ನಂಬಿಕೆಗೆ ಅರ್ಹರಾದಂಥ ಒಂದು ಪತ್ರಿಕೆ ಡಕ್ಕಾಂತ ಪ್ರಜಾವಾಣಿ ನಿಮ್ಮ ಭಾಷೆ ನಿಮ್ಮ ಹೆಚ್ ಪರಿಚಯ ಆಗಬೇಕಾದ್ರೆ ಹೆಚ್ಚು ಹೆಚ್ಚು ಪೇಪರ್ ಓದಿ ಅಂತ ಎಲ್ಲರಲ್ಲೂ ಗುರುತಿಸಿ ಅವರು ಅವಾರ್ಡ್ ಕೊಡೋದೇ ಖುಷಿ ಅಲ್ಸ ವಗ ವಾ ಕಮಾ ಏ ಏ ವಗಾವಾ ಕಮಾ ಏ ಏ ಏ ಜಾಂ ಕ ಜೇ ಝೇ ಮಾ ಝೇ ಬಹು